ನಮಸ್ಕಾರ ಎಲ್ರಿಗೂ, welcome to Preity's Silks. First of all, this video is only for online customers. ಈ ವಿಡಿಯೋ ಬರೀ ಆನ್ಲೈನ್ ಮಾತ್ರನೇ. ಈ ಸೇಮ್ ಸ್ಯಾರಿ ನಿಮಗೆ ಶಾಪಲ್ಲಿ ಸಿಗಲ್ಲ. ಸೊ ಮುಂಚೆನೆ ಹೇಳ್ತೀನಿ, ಸೀರೆ ಇಷ್ಟ ಆಯ್ತು ಅಂದ್ರೆ ನೀವು ಆನ್ಲೈನ್ ಬುಕಿಂಗ್ ಮಾಡ್ಕೋಬೇಕಾಗತ್ತೆ. So these are semi Banarasi crepe silk sarees. ಇದೆಲ್ಲ ಸೆಮಿ ಬನಾರಸಿ ಕ್ರೇಪ್ ಸಿಲ್ಕ್ ಆಗಿರುತ್ತೆ. ಈ ತರ ನಿಮಗೆ ಬರುತ್ತೆ. ಸ್ಯಾರಿ ಪೂರ್ತಿ ವೀವಿಂಗ್ಸ್ ಇರುತ್ತೆ, ಎರಡು ಕಡೆಗೂ ಬಾರ್ಡರ್ ಇದೆ. ಸೊ ನಾನು ಹತ್ತಿರದಿಂದನೂ ನಿಮಗೆ ಫ್ಯಾಬ್ರಿಕ್ ತೋರಿಸ್ತೀನಿ ಯಾವ ರೀತಿ ಬರುತ್ತೆ ಅಂತ ಹೇಳ್ಬಿಟ್ಟು. ಫಸ್ಟ್ ನಾನು ತೋರಿಸ್ತಾ ಇರೋದು ಬ್ಲ್ಯಾಕ್ ಅಂಡ್ ಚಿಕ್ಕು, ಚಿಕ್ಕುನು ಅಲ್ಲ, ಫುಲ್ ಆಫ್ ವೈಟ್ ಅಂತ ಹೇಳ್ಬೋದು, ಕ್ರೀಮ್ ಕಲರ್ ಈ ರೀತಿ ಬರುತ್ತೆ. ಈ ತರ ಪಲ್ಲು ಕೂಡ ಇದೆ, ರಿಚ್ ಪಲ್ಲು ಇದೆ. And this is the blouse. ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಸಖತ್ ಸಾಫ್ಟ್ ಇದೆ ಸ್ಯಾರಿ, ಡ್ರೇಪ್ ಮಾಡಕ್ ತುಂಬಾ ಚೆನ್ನಾಗಿರತ್ತೆ ಇದೆಲ್ಲಾನು. ಸೊ ಈ ಬ್ಲ್ಯಾಕ್ ಅಲ್ಲಿ ನಿಮ್ಗೆ ಹತ್ರದಿಂದ ಫ್ಯಾಬ್ರಿಕ್ ಹೇಗಿದೆ ಗೊತ್ತಾಗಲ್ಲ, ಬೇರೆ ಕಲರ್ ಅಲ್ಲಿ ನಾನು ಫ್ಯಾಬ್ರಿಕ್ ಹತ್ರದಿಂದ ತೋರಿಸ್ತೀನಿ. ಸೊ ಇದು ಫಸ್ಟ್ ಕಲರ್ ಆಯ್ತು ನಿಮ್ಗೆ. ಇದ್ರಲ್ಲಿ ಫಸ್ಟ್ ಕಲರ್ಸ್ ಇಡ್ತಾ ಹೋಗ್ತೀನಿ ನಾನು. ಇದೊಂದ್ ಕಲರ್ ಇದೆ, ಇದೊಂಥರ ಲೈಟ್ ಪಿಕಾಕ್ ಗ್ರೀನ್ ತರ, ನೆವಿ ಬ್ಲೂ, ಅದಕ್ಕೆ ಲೈಟ್ ಪಿಂಕ್, ಒಂಥರ ಲೈಟ್ ಆಲಿವ್ ಕಲರ್. ಸೊ ನಿಮ್ಗೆ ಇದ್ರಲ್ಲಿ ಫ್ಯಾಬ್ರಿಕ್ ಗೊತ್ತಾಗತ್ತೆ. ಹತ್ರದಲ್ಲಿ ಫ್ಯಾಬ್ರಿಕ್ ನ ನೋಡಿ ಯಾವ ರೀತಿ ಇದೆ ಅಂತ. ಫುಲ್ ಶೈನ್ ಇದೆ ಫ್ಯಾಬ್ರಿಕ್ ಅಲ್ಲಿ, ತುಂಬಾ ಸಾಫ್ಟ್ ಕೂಡ ಇದೆ. ಸೊ ಇದ್ರದ್ದು ಆಪೋಸಿಟ್ ಕಲರ್ ಇದು. ಆ, ಇದು ಸೂಪರ್ ಆಗಿದೆ. ರೆಡ್ಗೆ ನಿಮ್ಗೆ cream colour border and white ಗೆ ಪರ್ಪಲ್, ವೈನ್ ಯೆಲ್ಲೋ, ಈ ತರ ಡಿಫ್ರೆನ್ಸ್ ಬರತ್. ನಾರ್ಮಲ್ ಇದು ಯಾವ್ದು ಡ್ಯಾಮೇಜ್ ಆಗಿರಲ್ಲ, ಡೈಯಿಂಗ್ ಆಗ್ಬೇಕಾದ್ರೆ ಈ ತರ ಡಿಫ್ರೆನ್ಸಸ್ ಬಂದೇ ಬರುತ್ತೆ. Purple, sea green, and here comes the red and black, wine, off white, orange, pink, black, peacock green, black, ಒಂಥರ ಲೈಟ್ ಗೋಲ್ಡನ್ ಯೆಲ್ಲೋ ಬರುತ್ತೆ, ಗ್ರೀನ್, ಆಫ್ ವೈಟ್, ಸ್ವಲ್ಪ ಇದು ಗೋಲ್ಡನ್ ಯೆಲ್ಲೋಗೆ ಪರ್ಪಲ್. ಇಷ್ಟು ಕಲರ್ಸ್ ಇದೆ, ಸಕ್ಕತ್ತಾಗಿ ಕಾಣಿಸುತ್ತೆ ಆಕ್ಚುಲಿ ಸ್ಯಾರಿ. ಇದನ್ನ ಡ್ರೇಪ್ ಮಾಡಿದಾಗ ಸಿಕ್ಕತ್ ಸಖತ್ ಸ್ಮೂತ್ ಕೂಡ ಇದೆ. ತ್ರೀ ತೌಸಂಡ್ ಫಿಫ್ಟಿ ಆಗುತ್ತೆ. ಇದೆಲ್ಲ ಪ್ರೀಮಿಯಂ ಕ್ವಾಲಿಟಿ ಆಗಿರುತ್ತೆ. ತ್ರೀ ತೌಸಂಡ್ ಫಿಫ್ಟಿ, ಮೂರ್ ಸಾವಿರದ ಐವತ್ತು ರೂಪಾಯಿ. ಈ ರೀತಿ ಎರಡು ಕಡೆಗೂ ಸೇಮ್ ಬಾರ್ಡರ್ ಬರುತ್ತೆ. ನೀವು ಹತ್ರದಿಂದ ಒಂದ್ಸತಿ ಫ್ಯಾಬ್ರಿಕ್ ತೋರಿಸ್ತೀನಿ ನೋಡಿ ನಿಮ್ಗೆ ಸಿಂಗಲ್ ಲೇಯರ್ ಅಲ್ಲಿ. So this is the fabric. ಸಖತ್ ಸಾಫ್ಟ್ ಇದೆ. ಈ ತರ ರಿಚ್ ಪಲ್ಲು ಬರುತ್ತೆ. ಇದು ಪಲ್ಲು ಇದೆ ಇದು. And this is the blouse. So if you like any saree, kindly take a screenshot and WhatsApp us. ಇದು ಬರೀ ಆನ್ಲೈನ್ ಮಾತ್ರನೇ. ಶಾಪ್ ಬಂದ್ರೆ ಸೇಮ್ ಡಿಸೈನ್ ಸಿಗಲ್ಲ, ಬೇರೆ ಯಾವ್ದಾರ ಡಿಸೈನ್ ಸಿಗುತ್ತೆ. ಈ ಪರ್ಟಿಕ್ಯುಲರ್ ಡಿಸೈನ್ ಬೇಕಿದ್ರೆ ದಯವಿಟ್ಟು ಆನ್ಲೈನ್ ಬುಕಿಂಗ್ ಮಾಡ್ಕೊಳ್ಳಿ. Thank you.